ಆ ಆ ಕೇಸ್ನ ನಾನು ನೋಡ್ಬೇಕಾದಾಗ ಆ ಸಿನಿಮಾ ಯಾವ ಸಿನಿಮಾಗೂ ಕಮ್ಮಿ ಇಲ್ಲ, ಯಾವ ಕಾಂತಾರಗೂ ಕಮ್ಮಿ ಇಲ್ಲ, ಇನ್ನೊಂದು ಯಾವ್ದೋ ಕ್ರೈಮ್ ಥ್ರಿಲ್ಲರ್ ಮಲಯಾಳಂ ಮೂವಿಗೂ ಕಮ್ಮಿ ಇಲ್ಲ. ಆ ರೇಂಜಿಗೆ ಕ್ರೈಮ್ಸ್ ಆಗ್ತಾ ಹೋಗಿದೆ. ಸೊ ಹನ್ನೆರಡು ವರ್ಷ ಬೇಕಾಗಿತ್ತ ಅದನ್ನ ಟ್ಯಾಕಲ್ ಮಾಡೋಕೆ? ಟ್ವೆಲ್ವ್ ಇಯರ್ಸ್ ಇಂದ ಸ್ಟಿಲ್ ಸ್ಟ್ರಗ್ಲಿಂಗ್, ಸ್ಟಿಲ್ ಆ ಹುಡುಗಿಗೆ ಜಸ್ಟಿಸ್ ಸಿಕ್ಕಿಲ್ಲ, ಸ್ಟಿಲ್ ಆ ಹುಡುಗಿಗೆ ಯಾರು ಮಾಡಿದ್ದಾರೆ ಅನ್ನೋದು ಗೊತ್ತಾಗ್ತಿಲ್ಲ ಅಂದ್ರೆ it's very sad part. ಈ ಸೊಸೈಟಿಯಲ್ಲಿ ಈ ತರದ ಒಂದು ಸಿಚುಯೇಷನ್ ಅಲ್ಲಿ ನಾವು ಬದುಕ್ತಾ ಇದೀವಿ ಅನ್ನೋದು it's very sad.
Dance class ಕೂಡ ಮಾಡ್ತಾ ಇದ್ದೀರಾ?
ಇಲ್ಲ, ನಾನು ಡಾನ್ಸ್ ಕ್ಲಾಸಸ್ ಮಾಡ್ತಿಲ್ಲ.
Okay.
ಸುಮಾರು ಜನ ಎಂಕ್ವೈರಿ ಇದೆ, ಬಟ್ ನನ್ನ ಫುಲ್ ಫೋಕಸ್ ಸಿನಿಮಾ ಇಂಡಸ್ಟ್ರಿ ಮೇಲೆ ಇರೋದ್ರಿಂದ, ಅಂದರೆ ಕ್ರಿಯೇಟಿವ್ ಪಾರ್ಟ್ ಆಫ್ ಸೈಡ್ ಇರೋದ್ರಿಂದ ನಾನು ಡಾನ್ಸ್ ಕ್ಲಾಸ್ನ ಆ್ಯಸ್ ಎ ಬಿಸ್ನೆಸ್ ಆಗಿ ಇನ್ನೂ ಮಾಡಿಲ್ಲ.
Okay.
So maybe in future ನಾನು ಮಾಡ್ಬೋದು, because ನನ್ನ ತುಂಬ ಜನದ ಕೇಳ್ತಿದ್ದಾರೆ ಒಂದು ಕ್ಲಾಸ್ ಮಾಡಿ ಅಂತ. ಸಿನ್ಸ್ ನಾನು ಸೀರಿಯಲ್ಸ್ ಆ್ಯಕ್ಟಿಂಗಲ್ಲಿ ಮತ್ತು ಇದರಲ್ಲಿ ಆ್ಯಕ್ಟಿವ್ ಇರೋದ್ರಿಂದ ನನಗೆ ಟೈಮ್ ಕೊಡ್ಲಿಕ್ಕೆ ಆಗ್ತಿಲ್ಲ.
ಆಕ್ಟಿಂಗು ಪ್ಲಸ್ ಕೊರಿಯೋಗ್ರಫಿ ಹೆಂಗ್ ಮ್ಯಾನೇಜ್ ಮಾಡ್ತೀರಾ?
ಅದೇ ಹೇಳಿದ್ನಲ್ಲ ಆವಾಗಲೇ, ನೈಟ್ ಎಲ್ಲ ಶೂಟ್ ಮಾಡಿಬಿಟ್ಟು ನೈಟ್ ಹೋಗಿ ರಿಹರ್ಸಲ್ ಮಾಡೋದು, ಆ ಥರ I am doing. But ನನಗೆ ಎರಡೂ ತುಂಬಾ ಇಷ್ಟವಾದಂಥ ಪ್ರೊಫೆಷನ್. ನಾನು ಏನೋ ಚಿಕ್ಕ ವಯಸ್ಸಿಂದನೂ ನನಗೆ ಬೇರೆ ಆಪ್ಷನ್, ನಾನು I did my masters M Tech, but ಯಾವತ್ತೂ ನನಗೆ ಇಂಡಸ್ಟ್ರಿ ಬಿಟ್ಟು ಬೇರೆ ಆಪ್ಷನ್ನ ನಾನು ನೋಡಿದವಳು ಅಲ್ಲ. ನನಗಿದೆ ನನಗೆ ಸ್ಟಡೀಸ್ ಇಷ್ಟ ಇರೋದ್ರಿಂದ ನಾನು ಮಾಸ್ಟರ್ಸ್ ವರ್ಕು ಓದಿದೆ ಅಷ್ಟೆ. ಬಟ್ ನಾನು ಯಾವಾಗಲೂ mentally I was I am completely ಏನೋ ನನಗೆ ಆ ಕ್ಲಾರಿಟಿ ಇತ್ತು, ನಾನು ಇದೇ ಇಂಡಸ್ಟ್ರಿಲೇ ಇರಬೇಕು, ನಂಗೆ ಇಲ್ಲೇ ಅನ್ನ ಹುಟ್ಟೋದು ಹುಟ್ಟು ಅನ್ನೋದು ನನಗೆ ಕಂಪ್ಲೀಟಾಗಿ ಗೊತ್ತಿರೋದ್ರಿಂದ ಈ ಇಂಡಸ್ಟ್ರಿಲಿ ನಾನು ಎರಡೂ ಜಾಬಲ್ಲಿ ಆ್ಯಕ್ಟಿವ್ ಆಗಿರೋದಕ್ಕೆ I feel very fortunate. ಕಷ್ಟ ಆಗುತ್ತೆ, ಡೆಫಿನೆಟ್ಲಿ ಕಷ್ಟ ಆಗುತ್ತೆ, because every time ನಮಗೆ ಫಿಸಿಕಲ್ಲಿ ಒಂದೇ ಥರ ಇರಲ್ಲ, ಮೆಂಟಲ್ ಸ್ಟ್ರೆಸ್ಸೂ ಒಂದೇ ಥರ ಇರಲ್ಲ. But balancing both the thing is sometimes it is very difficult. But end of the day ಏನಂದರೆ ನಾವು ಮಾಡ್ತಿರೋದಕ್ಕೆ ನಾವು ರಿಸಲ್ಟ್ ನೋಡ್ತಾ ಇರ್ತೀವಲ್ಲ, when ಔಟ್ಪುಟ್ ಬರಬೇಕಾದಾಗ ಅದು ಅವಾಗ ಅವಾಗ ಒಂದು ಸ್ವಲ್ಪ ಚಿಕ್ಕ ಪುಟ್ಟ ಇದನ್ನ ನಾವು ಹಂಗೆ ಮ್ಯಾನೇಜ್ ಮಾಡ್ಕೊಂಡು ಹೋಗ್ಬೋದು.
ಹೌದು. ಹ್ಮ್ ಹ್ಮ್ ಹ್ಮ್.
Once you like the profession, ಅದು ನಿಮ್ಗೆ ಅಷ್ಟು ಬರ್ಡನ್ ಅನ್ಸಲ್ಲ, what I feel.
So ಇವಾಗ ನಿಮ್ಗೆ ಶೂಟ್ ಮಾಡ್ಬೇಕು ಅನ್- ಅಂತ ಒಂದು ಟೈಮಲ್ಲಿ ಇರ್ಬೇಕಾದ್ರೆ ಹುಡುಗಿರಂದ್ಮೇಲೆ ಒಂದು ಮಂತ್ಲಿ ಪ್ರಾಬ್ಲಮ್ಸ್ ಇರುತ್ತೆ.
ಹ್ಮ್.
ಸೊ ಆ ಟೈಮಲ್ಲಿ ಯಾವ ರೀತಿ ಮ್ಯಾನೇಜ್ ಮಾಡ್ತೀರಾ? ಪೈನ್ ಇರುತ್ತೆ, ಸೊ ಶೂಟಿಂಗ್ ಮಾಡ್ಲೇಬೇಕು, ಡೇಟ್ಸ್ ಕೊಟ್ಟಿರ್ತಾರೆ, ಸೊ ಹೆಂಗೆ ಮ್ಯಾನೇಜ್ ಮಾಡ್ತೀರಾ?
ಅದು ಆ್ಯಕ್ಚುಲಿ ಏನಾಗುತ್ತೆ ಅಂದರೆ, ಈ ನಮಗೆ ಬೇಸಿಕಲಿ ವಿಮೆನ್ಸ್ಗೆ ಅದು ವರ ಅಂತ ಹೇಳಬೇಕು, ಶಾಪ ಅಂತ ಹೇಳಬೇಕು. But each and every month ನಾವು ಅದನ್ನ ಏನು ಗೋ ಥ್ರೂ ಮಾಡ್ತೀವಿ ಅಲ್ವಾ, ಆ್ಯಂಡ್ ನಾನು ಅಂತ ಅಲ್ಲ, ಈಗ ನನ್ನ ಕೋ ಆರ್ಟಿಸ್ಟ್ಗಳಾಗಿರ್ಬೋದು, each and every females, especially ಈ ಫೀಲ್ಡಲ್ಲಿ. ಇವಾಗ ಬೇರೆ ಫೀಲ್ಡಲ್ಲಿ ನಿಮಗೆ ಮೆಟರ್ನಿಟಿ ಲೀವ್ಸ್ ಅಂತ ಸಿಗುತ್ತೆ. If suppose ನಂಗೆ ಆಗ್ತಲೇ ಇಲ್ಲ ಅಂದರೆ ಒನ್ ಡೇ ಲೀವ್ ಆಫ್ ತೊಗೊಳ್ಳೋ ಒಂದು ಆ, ಇದಿರುತ್ತೆ. ಅಂದರೆ ಇದಿರ ನಮಗೇನಾಗುತ್ತೆ ಅಂದರೆ ಒಂದ್ಸಲಿ ಶೂಟಿಂಗ್ಸಲ್ಲಿ ಅದು ಏನೇ ಆದ್ರೂ, ಆ್ಯಂಡ್ ಇದೆಲ್ಲದಕ್ಕಿಂತ ಹೆಚ್ಚು ನಾನಿವಾಗ ಸಪೋಸ್ ಆವತ್ತು ನಾವು ಟೆಂಪಲಲ್ಲಿ ಶೂಟ್ ಮಾಡಬೇಕು and I mean in my first day of periods, we can't say no.
ನಾವೇನು ಮಾಡೋದಕ್ಕಾಗಲ್ಲ, ಅದು ನಮ್ಮ ಪ್ರೊಫೆಷನ್, ನಮ್ಮ ಕೆಲಸ. ಮೇಕಪ್ ಹಾಕೊಂಡ್ಮೇಲೆ ನಾವು ಕೆಲಸ ಮಾಡ್ತಾ ಇದ್ದೀವಿ. ಆ್ಯಂಡ್ ಅದು ಅಂದರೆ ಲೈಕ್ ನಾವು ಒಂದು ಫಾಲೋ ಮಾಡ್ಕೊಂಡ್ ಬಂದಿರ್ತೀವಿ ಅಲ್ವಾ ಚಿಕ್ಕ ವಯಸ್ಸಿಂದನೂ, ಅದು ಬ್ರೇಕ್ ಆಗುತ್ತೆ ಅನ್ನೋದು ಎಲ್ಲೋ ಒಂದು ಕಡೆ ಮೆಂಟಲಿ ಡಿಸ್ಟರ್ಬ್ ಮಾಡೋಕ್ಕೆ ಸ್ಟಾರ್ಟ್ ಮಾಡುತ್ತೆ. ಬಟ್ ನಾವು ಕೆಲಸ ಮಾಡ್ತಾ ಇದ್ದೀವಿ ಅಂತ ಸ ಈ ಥರ ಸಾಕಷ್ಟು ವಿಚಾರಗಳಲ್ಲಿ. ಆಮೇಲೆ ಎಲ್ಲೋ ಔಟ್ಡೋರ್ ಹೋಗಿರ್ತೀವಿ, ನಮ್ಗಲ್ಲೆಲ್ಲೋ ವಾಶ್ರೂಮ್ ಪ್ರಾಪರ್ ಆಗಿರಲ್ಲ, ಇನ್ನೊಂದು ಏನೋ ಇರಲ್ಲ. ಅಂದರೆ ಎನ್ ನಂಬರ್ ಆಫ್ ಪ್ರಾಬ್ಲಮ್ಸ್ನ ನಾವು ಡೈಲಿ ಬೇಸಿಸಲ್ಲಿ ಫೇಸ್ ಮಾಡ್ತಾನೆ ಇರ್ತೀವಿ, whether it may be an artist or a technician in this industry. And ಏನು ಮಾಡೋದಕ್ಕಾಗಲ್ಲ. That is very, ಅಂದರೆ ಮೂಡ್ ಸ್ವಿಂಗ್ಸ್ ಇರುತ್ತೆ. ನೀವು ಯಾವುದೇ ಮೂಡಲ್ಲಿದ್ರೂ ಕ್ಯಾಮ್ರಾ ಮುಂದೆ ಹೋದಾಗ ಅದನ್ನೆಲ್ಲ ಮರೆತು ಆ್ಯಕ್ಟ್ ಮಾಡಲೇಬೇಕು.
ಹ್ಮ್ ಮಾಡ್ಲೇಬೇಕಾಗುತ್ತೆ.
It's our job to do ಅಷ್ಟೇ. ಅದನ್ನು ನಾವು ನಾವು ಆ್ಯಕ್ಚುಲಿ ಮೆಂಟಲಿ ಅದಕ್ಕೆ ಪ್ರಿಪೇರ್ ಆಗೋಗ್ತಾರೆ ಎಲ್ಲರೂ ಅಷ್ಟೇ, ನಾನು ಅಂತಲ್ಲ, ಯಾರೇ ಆಗಿರ್ಬೋದು. ಮೆಂಟಲಿ ಲೈಕ್ ಹೌದು ನಾನು ಕೆಲಸ ಮಾಡಲೇಬೇಕು, ನಂಗೆ ಎಷ್ಟೇ ಹೊಟ್ಟೆ ನೋವಿರಲಿ, ಇನ್ನೊಂದು ಏನೇ ಸಮಸ್ಯೆಗಳಿರಲಿ, ಅದನ್ನೆಲ್ಲ ಸೈಡಿಗಿಟ್ಟು ಕ್ಯಾಮ್ರಾ ಮುಂದೆ ಬಂದಿದ ತಕ್ಷಣ we are an artist. ಆ ಕ್ಯಾರೆಕ್ಟರ್, ಆ ಪಾತ್ರ ಏನಿದೆ ಆ ಪಾತ್ರದೊಳಗಡೆನೆ ಇರ್ತೀವಿ. ಸೊ ಅದು ಒಂಥರ ಬ್ಲೆಸ್ಸಿಂಗ್ ಆ್ಯಂಡ್ ಅದೊಂಥರ ಕಷ್ಟನೂ ಕೂಡ.
ಮೊದಲೆಲ್ಲ ಇವಾಗ ಹೆಣ್ಣು ಅಂದ್ರೆ ಒಂದು ಬೇರೆನೇ ಸ್ಥಾನ ಇತ್ತು. ಹೆಣ್ಣು ಆ, ಪ್ರಕೃತಿಗೆ ಹೋಲಿಕೆ ಮಾಡೋದಿರ್ಬೋದು, ತುಂಬಾ ಗೌರವ ಕೊಡೋದಿರ್ಬೋದು ಇತ್ತು.
ಹ್ಮ್ ಹ್ಮ್ ಹ್ಮ್
ಬಟ್ ಅದೇ ಲೇಟರ್ ಆಗಿ ಗ್ರಾಜುವಲಿ ಬರ್ತಾ ಬರ್ತಾ ಹೆಣ್ಮಕ್ಳಿಗೆ ಶೋಷಣೆ ಆಗೋದಿರ್ಬೋದು, ಅತ್ಯಾಚಾರ ಆಗೋದಿರ್ಬೋದು, ಈ ತರದ್ದೆಲ್ಲ ಅನುಭವಿಸಿದಾಗ ಇದ್ರ ಬಗ್ಗೆ ಒಂದು ನಿಮ್ಮ ಒಂದು ಅಭಿಪ್ರಾಯ ಹೇಳೋದಾದ್ರೆ?
ಹ್ಮ್ ಹ್ಮ್ ಅಂದರೆ ಇದ್ರ ಬಗ್ಗೆ ಎಲ್ಲ ಮಾತಾಡೋದಕ್ಕೇನೆ ಒಂಥರ ಒಂದು ಫಸ್ಟ್ ಆಫ್ ಆಲ್ ಸಿಟ್ಟು ಬರುತ್ತೆ, ಬೇಸರ ಆಗುತ್ತೆ.
ಹ್ಮ್.
I don't know ನನಗೆ ಇದ್ರ ಬಗ್ಗೆ ಯಾವ ಥರ ರಿಯಾಕ್ಟ್ ಮಾಡಬೇಕು ಅಂತ. ಅಂದರೆ ಈ ಥರ ಇನ್ಸಿಡೆಂಟ್ಸ್ಗಳು ನಡೆದಾಗ ಅವ್ರ ಮೈಂಡ್ಸೆಟ್ಗಳು ಹೆಂಗಿರುತ್ತೆ ಅನ್ನೋದೇ ನನಗೆ, ಯಾವ ಮೈಂಡ್ಸೆಟ್ಟಲ್ಲಿ ಆ ಥರ ಎಲ್ಲ ಮಾಡಿಬಿಡ್ತಾರೆ ಏನು. ಇವಾಗ ಎಷ್ಟೊಂದು ಜನ ಹೇಳ್ತಾರೆ ನಿಮ್ಮ ಮನೆಗಳಲ್ಲಿ ಅಕ್ಕ ಇರಲ್ವಾ, ತಂಗಿ ಇರಲ್ವಾ, ಈ ಅಂದರೆ ನನಗೆ ಈಗ ಒಂದು ಹುಡುಗಿ ಇಷ್ಟು ದೂರ ಬಂದಿದ್ದೀವಿ, we are in twenty twenty five, ಈಗಲೂ N number of rapes, N number of ಈ ಥರದ್ದೆಲ್ಲ ಕೇಳಿದಾಗ ಅಂದರೆ ಲೈಕ್ ಗೊತ್ತಿಲ್ಲ ನಂಗೆ ಅದನ್ನು ಯಾವ ಥರ ರಿಯಾಕ್ಟ್, because ನಾನು ಒಬ್ಳು ಹುಡುಗಿಯಾಗಿ ತುಂಬ ಹರ್ಟ್ ಆಗೋಂಥದ್ದು ತುಂಬಾ. ಈಗ ನಾನು ಈಗ ಈಗಷ್ಟೇ ಬರ್ತಾ ನಾನು ಒಂದು ಕೇಸ್ ವಿಡಿಯೋ ನೋಡ್ಕೊಂಡು ಬಂದೆ, soujanya. It's been twelve ಇಯರ್ಸಿಂದನೂ ನಡೀತಾ ಇದೆ. ಟ್ವೆಲ್ ಇಯರ್ಸಿಂದನೂ ಅದನ್ನ ಮುಚ್ಚಾಕಕ್ಕೆ ತುಂಬ ದೊಡ್ಡ ದೊಡ್ಡ ವ್ಯಕ್ತಿಗಳೇ ಟ್ರೈ ಮಾಡ್ತಿದ್ದಾರೆ ಅಂದಾಗ ಇವಾಗ ಯಾರನ್ನ ಬಿಲೀವ್ ಮಾಡೋದು ನಾವು? As a being a responsible citizen of India and being a women, ನಾವು ಗೌರ್ಮೆಂಟ್ನ ಬಿಲೀವ್ ಮಾಡ್ಬೋದಾ? ಅಥವಾ ನಮ್ಮನ್ನ ಪ್ರೊಟೆಕ್ಟ್ ಮಾಡ್ತಿದ್ದಾರೆ ಅಂತ ನಾವೇನು ಅನ್ಕೊಂಡಿದೀವಲ್ಲ, ಪೊಲೀಸ್ ಡಿಪಾರ್ಟ್ಮೆಂಟ್ ಆಗಿರ್ಬೋದು, ಇವ್ರನ್ನೆಲ್ಲ ನಾವು ಎಷ್ಟು ಮಟ್ಟಿಗೆ ನಾ ನಂಬೋದು, ಬಿಲೀವ್ ಮಾಡ್ಬೋದು? ಈ ಥರದ್ದು ಒಂದು ಫಸ್ಟ್ ಆಫ್ ಆಲ್ ಈ ಥರದ್ದೊಂದು ಇನ್ಸಿಡೆಂಟ್ ಆಗೋದನ್ನ ಆಗಬಾರ್ದು. ಆಗದೆ ನಮ್ಮ ಇಂಡಿಯಾ, ನಮ್ಮ ಭಾರತ ಅನ್ನೋ ದೇಶದಲ್ಲಿ ಈ ಥರ ಕ್ರೈಮ್ ಅನ್ನೋದು ತುಂಬ ಕಮ್ಮಿ ಇರಬೇಕು ನೋಡ್ಕೊಂಡ್ರೆ. ಬಟ್ ನಮ್ಮ ದೇಶದಲ್ಲಿ ಇದು ಜಾಸ್ತಿ ಆಗ್ತಿದೆ. N number of crime crimes, N number of rape day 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 to day daily ಬೇಸಿಸಲ್ಲಿ ನಾವು ನೋಡ್ಕೊಂಡು ಬರ್ತಾ ಇದ್ದೀವಿ.
ಸೊ ಇದೆಲ್ಲ ನೋಡ್ಬೇಕಾದಾಗ ನಾವು ನೋಡ್ತೀವಿ, ಅಯ್ಯೋ ಪಾಪ ಹಿಂಗೆ ಆಗ್ಬಾರ್ದಾಗಿತ್ತು ಅಂತೀವಿ, ಒಂದು ಸ್ವಲ್ಪ ದಿನ ಸ್ಟೋರಿಗೆ ಹಾಕ್ತೀವಿ, ಪ್ರೊಟೆಸ್ಟ್ ಮಾಡ್ತೀವಿ, ಎಲ್ಲ ಮಾಡ್ತೀವಿ, ಹಿಂಗೆ ಮರ್ತೋಗ್ತೀವಿ. ಬಟ್ ಹಿಂದ್ಗಡೆ ಎಲ್ಲ ಎಷ್ಟು ಅಂದ್ರೆ ಒಂದು ಸಿನಿಮಾ ರೇಂಜ್ಗೆ ಒಂದು ಸಿನಿಮಾ ಸ್ಟೋರಿಗಳನ್ನ ನಾವ್ ಹೆಂಗ್ ನೋಡ್ತೀವಿ ಅಲ್ವಾ, ಆ ಆ ಕೇಸ್ನ ನಾನು ನೋಡ್ಬೇಕಾದಾಗ ಆ ಸಿನಿಮಾ ಯಾವ ಸಿನಿಮಾಗೂ ಕಮ್ಮಿ ಇಲ್ಲ, ಯಾವ ಕಾಂತಾರಗೂ ಕಮ್ಮಿ ಇಲ್ಲ, ಇನ್ನೊಂದು ಯಾವ್ದೋ ಕ್ರೈಮ್ ಥ್ರಿಲ್ಲರ್ ಮಲಯಾಳಂ ಮೂವಿಗೂ ಕಮ್ ಕಮ್ಮಿ ಇಲ್ಲ, ಆ ರೇಂಜಿಗೆ ಕ್ರೈಮ್ಸ್ ಆಗ್ತಾ ಹೋಗಿದೆ. ಸೊ ಹನ್ನೆರಡು ವರ್ಷ ಬೇಕಾಗಿತ್ತ ಅದನ್ನ ಟ್ಯಾಕಲ್ ಮಾಡೋಕೆ? ಟ್ವೆಲ್ ಇಯರ್ಸ್ ಇಂದ ಸ್ಟಿಲ್ ಸ್ಟ್ರಗ್ಲಿಂಗ್, ಸ್ಟಿಲ್ ಆ ಹುಡುಗಿಗೆ ಜಸ್ಟಿಸ್ ಸಿಕ್ಕಿಲ್ಲ, ಸ್ಟಿಲ್ ಆ ಹುಡುಗಿಗೆ ಯಾರು ಹಂಗೆ ಮಾಡಿದ್ದಾರೆ ಅನ್ನೋದು ಗೊತ್ತಾಗ್ತಿಲ್ಲ ಅಂದ್ರೆ it's very sad part. ಈ ಸೊಸೈಟಿಯಲ್ಲಿ ಈ ಥರದ್ ಒಂದು ಸಿಚುಯೇಷನ್ ಅಲ್ಲಿ ನಾವು ಬದುಕ್ತಾ ಇದೀವಿ ಅನ್ನೋದು it's very sad. So ಅದು ಗೊತ್ತಿಲ್ಲ, ನಾವು ಇವಾಗ ನಾವು ಯಾವ ಥರ ಪ್ರೊಟೆಕ್ಸ್ ಪ್ರೊಟೆಸ್ಟ್ ಮಾಡಿದ್ರೆ ಅದು ಹೋಗಿ ತಲುಪುತ್ತೆ, ರೀಚ್ ಆಗುತ್ತೆ ಅನ್ನೋದು ಗೊತ್ತಿಲ್ಲ. ಆ್ಯಂಡ್ ಈಗ ಹುಡುಗಿರ್ಗೆ ಹುಷಾರಾಗಿರ್ರಿ ಅಂತಾನು ಹೇಳೋದಕ್ಕಾಗ ಹಿಂಗೆ ಹುಷಾರಾಗಿರೋದಂದ್ರೆ ಹೆಂಗಿರ್ಬೇಕಿನ್ನ ಹುಡುಗಿರು? ಈಗ ಎಲ್ಲರೂ ಹೇಳ್ದಂಗೆ ಚಿಕ್ಕ ಮಕ್ಕಳಿಂದ ಹಿಡಿದು ಹುಟ್ಟಿರೋ ಮಗುವಿಂದ ಹಿಡಿದು ಅಜ್ಜಿ ಎಲ್ಲನೂ ಎಲ್ಲರೂ ಆ ಇದನ್ನ ಫೇಸ್ ಮಾಡಿದ್ದಾರೆ, ರೇಪ್ ಅನ್ನೋದನ್ನ. ಸೊ ಕೆಲವೊಬ್ರು ಫೆಮಿನಿಸಮ್ ಅಂತಾರೆ, ಕೆಲವರು ಆಂಟಿ ಫೆಮ್, ಇದೆಲ್ಲ ಇಷ್ಟೆಲ್ಲ ಮಾತಾಡ್ತಾರೆ ಅಲ್ವಾ. ಒಂದು ಕಾಮನ್ ಕ್ವೆಶನ್ ಎಲ್ಲರಿಗೂ, ಬೇಸಿಕ್ ಹ್ಯೂಮನ್ ಬೀಯಿಂಗ್ಸ್ ಆಗಿ ಇದು ಮಾಡೋದು ತಪ್ಪು, ಇದು ಕರೆಕ್ಟು ಅನ್ನೋ ಒಂದು ಮೈಂಡ್ಸೆಟ್ಟು ಇಲ್ದಲೆ ಹೆಂಗ್ ಬೆಳೀತಾರೆ ಜನ? ಅವ್ರಿಗೆ ಯಾವ ಥರ ಕೌನ್ಸಿಲಿಂಗ್ ಕೊಡಿಸ್ಬೇಕು, what is their mentality, ಅವ್ರ ಸ್ಕೂಲಲ್ಲಿ ಏನು ಹೇಳ್ಕೊಡ್ತಿದ್ದಾರೆ ಗೊತ್ತಿಲ್ಲ. ಅಂದರೆ ಇದನ್ನೆಲ್ಲ ಕ್ವೆಶನ್ ಮಾಡ್ತಿದ್ರು it's a very big topic to debate. ನಾವು ಜಸ್ಟ್ ಡಿಬೇಟ್ ಮಾಡ್ಬೋದು, ನಾವೊಂದು ಅಭಿಪ್ರಾಯನ ಇಡ್ಬೋದು ಅಷ್ಟೇ, ಆದರೆ ಅದನ್ನ ಗೋ ಥ್ರೂ ಮಾಡೋರಿಗೆ ಅಷ್ಟೇ ಗೊತ್ತಾಗುತ್ತೆ what is the pain ಅಂತ. ಎಲ್ಲ ಹೆಣ್ಮಕ್ಳಿಗೂ ಹೇಳೋದೇನು ಅಂತಂದರೆ ಸ್ಟ್ರಾಂಗ್ ಆಗಿರಿ, ಡೋಂಟ್ ಅಂದರೆ ಇದನ್ನ ಹೇಳೋದಕ್ಕೂ ಬೇಜಾರಾಗುತ್ತೆ. ಇವಾಗ ನಾನು ಸ್ಟೇ ಸ್ಟ್ರಾಂಗ್ ಬಿ ಸೇಫ್ ಅಂತ ಹೇಳಿ ನನಗೆ ಸೇಫ್ಟಿ ಇದೆಯಾ ಇಲ್ವಾ ಅನ್ನೋದು ನನಗೆ ಗೊತ್ತಿಲ್ಲ, ನಿಮಗೆ ಸೇಫ್ಟಿ ಇದೆಯಾ ಇಲ್ವಾ ಅನ್ನೋದು ನಿಮ್ಗೆ ಗೊತ್ತಿಲ್ಲ, ಏನ್ ಮಾಡ್ಬೇಕು ಅನ್ನೋದು ನಮಗೆ ಗೊತ್ತಿಲ್ಲ, ಯಾವ ತರ ಬಟ್ಟೆ ಹಾಕ್ಬೇಕು ಗೊತ್ತಿಲ್ಲ. ಓಕೆ, ನಾ ಹೆಂಗಿದ್ರು ರೇಪ್ಸ್ ಆಗ್ತವೆ, ಯಾವ ತರ ಬಟ್ಟೆ ಹಾಕಿದ್ರು ರೇಪ್ ಆಗ್ತವೆ. ನೀನ್ ಬೋಲ್ಡ್ ಆಗಿದ್ರು ತಪ್ಪು, ಜನ ನೀನ್ ಬೋಲ್ಡ್ ಇದ್ರು ಮಾತಾಡ್ತಾರೆ, ನೀನ್ ಸೈಲೆಂಟ್ ಆಗಿದ್ರು ಮಾತಾಡ್ತಾರೆ. ಹೆಂಗಿದ್ರು ಹೆಣ್ಮಕ್ಳನ್ನ ಇದುವರೆಗೂ ತುಳಿತಾನೆ ಇದಾರೆ. ಅಂದ್ರೆ ಈ ಪರಿಸ್ಥಿತಿಲಿ ಇಷ್ಟು ಏನು ಆಲ್ರೆಡಿ ಈ ಸೆಂಚುರಿಯಲ್ಲೂ ನಾವು ಇದನ್ನೆಲ್ಲ ಫೇಸ್ ಮಾಡ್ತಿದೀವಿ ಅನ್ನೋದು it's A draw ಏನೋ ಏನ್ ಹೇಳ್ಬೇಕು, ಡಿಸ್ಗಸ್ಟಿಂಗ್ ಥಿಂಗ್ ಇದು.